ಮಾರ್ಕಿಂಗ್ ಒಂದು ಕೊಟ್ಟು ನಿಂದಿರ್ತಿರ್ತಾರೆ.
ಸ್ವಲ್ಪ ಹಿಂದಕ್ಕೆ.
ಧನ್ಯವಾದಗಳು, ನಮಸ್ಕಾರ. ಪ್ರಾರಂಭ ಮಾಡೋಣ.
ಮಾಡಿ ಸರ್.
ಎಲೆಕ್ಷನ್ ಕಮಿಷನ್ ಏನಾದರೂ ನಾವು ಈ ದೇಶದ ನೂರು ನಲವತ್ತು ಕೋಟಿ ಜನಕ್ಕೆ ಚುನಾವಣೆಯನ್ನು ನಿಷ್ಪಕ್ಷಪಾತವಾಗಿ ಮಾಡ್ತೀವಿ ಅನ್ನೋದು ಅನ್ನೋದೇನಾದರೂ ಭರವಸೆ, ಧೈರ್ಯ ಕೊಡಬೇಕಾದ್ರೆ ಅವರು ಎಫ್ ಐ ಆರ್ ಮಾಡಬೇಕು ನರೇಂದ್ರ ಮೋದಿ ಅವ್ರ ಮೇಲೆ. ಅಂದರೆ ಸ್ವಯಂ ಪ್ರೇರಿತವಾಗಿ ಮಾಡಬೇಕು. ಮತ್ತೆ ಸುಪ್ರೀಂ ಕೋರ್ಟ್ದು ಒಂದು ಜಡ್ಜ್ಮೆಂಟ್ ಇದೆ, ಯಾರಾದರೂ ಪ್ರಚೋದನಕಾರಿ ಹೇಳಿಕೆಗಳು ಕೊಟ್ಟಾಗ ಯಾರು ಯಾವ ಸ್ಟೇಷನಲ್ಲಿ ಅದು ಕೊಟ್ಟಿದ್ದಾರೆ ಅವರ ತತ್ಕ್ಷಣ ಅವ್ರ ಮೇಲೆ ಎಫ್ ಐ ಆರ್ ಮಾಡಬೇಕು ಅಂತ ಹೇಳಿ. ಅಲ್ಲಿ ಎಲ್ಲಿ ರಾಜಸ್ಥಾನಲ್ಲಿ ಮಾಡಿದ್ದಾರೆ, ಅಲ್ಲಿ ಬಿಜೆಪಿ ಸರ್ಕಾರ ಇದೆ, ಎಫ್ ಐ ಆರ್ ಮಾಡ್ತಾರ ನೋಡೋಣ, ಇಲ್ಲ ಮುಂದಿನ ಕ್ರಮ ಏನು ಅನ್ನೋದು ಅದು ಪಕ್ಷ ತೀರ್ಮಾನ ಮಾಡುತ್ತೆ, ಆ ರೀತಿ ಮಾಡಬೇಕು.
ನೀವೇನಾದ್ರೂ ಕಾಂಗ್ರೆಸ್ನವರು ಇದನ್ನ
ಮೋದಿಯವರು ಮೊನ್ನೆ ಕೆಲಸ ಮಾಡದಿದ್ರೆ ಪ್ರಶ್ನೆ ಮಾಡ್ಬೇಕು.
ಅಂದ್ರೆ ಅಲ್ಲಲ್ಲ, ಕೆಲಸ ಮಾಡಿದ್ರೆ ಯಾರು ಬೊಬ್ಬೆ ಹೊಡೆಯೋದಿಲ್ಲ. ಬರೀ ಕಾಂಗ್ರೆಸ್ ಪಕ್ಷದವರು ಮಾತ್ರ ನಾವು ಭ್ರಷ್ಟಾಚಾರಿಗಳು. ಅಮಿತ್ ಶಾ ಅವ್ರ ಮಗ ಅರವತ್ತು ಲಕ್ಷ ರೂಪಾಯಿ ಅವ್ನ ಬಂಡವಾಳ, ನೋಟ್ ಅಮಾನ್ಯಕರಣ ಆದಾಗ ಅವ್ನ ಬಂಡವಾಳ ಸಾವಿರದ ನಾನೂರು ಕೋಟಿ ಬಂತು. ಅದಕ್ಕೆ ಯಾಕೆ ನೀವು ವಿಚಾರಣೆ ಮಾಡೋದಿಲ್ಲ? ಭಾರತೀಯ ಜನತಾ ಪಾರ್ಟಿ ಅವರ ನಾಯಕರು ಇವರೇ ಹೇಳಿರ್ತಕ್ಕಂಥದ್ದು, ಆ ಯಾರು ಅಜಿತ್ ಪವಾರ್ ಮಹಾರಾಷ್ಟ್ರದವರು ಚಕ್ಕಿ ಬಿ ಸಿಂಗ್ ಚಕ್ಕಿ ಬಿ ಸಿಂಗ್ ಅಂತ ಹೇಳಿದ್ರು. ಇವ್ರನ್ನ ಬಿಜೆಪಿ ಸೇರಿದ ತಕ್ಷಣ ಅವ್ರು ಕ್ಲೀನ್ ಆಗಿ ಹೋಗ್ಬಿಟ್ರ? ನಾವ್ ಹೇಳೋದು ನಿಷ್ಪಕ್ಷಪಾತವಾಗಿ ಮಾಡಿ. ನಿಮ್ ಪಕ್ಷ ಸೇರಿದ್ರೆ ಅವ್ರು ಭ್ರಷ್ಟಾಚಾರಿಗಳೆಲ್ಲ ಹರಿಶ್ಚಂದ್ರಗಳು, ಬೇರೆ ಪಕ್ಷದಲ್ಲಿದ್ರೆ ಅವರು ಭ್ರಷ್ಟಾಚಾರಿಗಳು. ಇದು ಆಗ್ಬಾರ್ದು. ಇವರು ಮಾ ಮಾಡಿದ್ರೆ ಮೊಟ್ಟ ಮೊದಲನೇದಾಗಿ ಇ ಡಿ ಅಂತ C B I, I T ಏನಾದರೂ ತನಿಖೆ ಮಾಡ್ಬೇಕಂದ್ರೆ ತತ್ಕ್ಷಣ ಎಲೆಕ್ಟ್ರಲ್ ಬಾಂಡ್ಸ್ನ ತನಿಖೆ ಮಾಡಬೇಕು. ಏಳು ಸಾವಿರ ಕೋಟಿ ರೂಪಾಯಿ ಒಬ್ಬ ಮಾರ್ಟಿನ್ ಅಂತ ಹೇಳಿ ತಮಿಳುನಾಡಲ್ಲಿ ಲಾಟ್ರಿ ಮಾರೋನು, ಅವನ ಪೂರ್ತಿ ಬಂಡವಾಳ ಇನ್ನೂರೈವತ್ತು ಕೋಟಿ ಬ್ಯಾಲೆನ್ಸ್ ಶೀಟಲ್ಲಿ ತೋರಿಸಿರ್ತಕ್ಕಂಥದ್ದು. ಅವನು ಡೊನೇಷನ್ ಕೊಟ್ಟಿರೋದೆಷ್ಟು? ಸಾವಿರದ ಆರುನೂರು ಕೋಟಿ ರೂಪಾಯಿ. ಅದನ್ನ ಇ ಡಿ ಎನ್ಕ್ವೈರಿ ಮಾಡ್ಬೇಕು, ಎಲ್ಲಿಂದ ಬರ್ತಾರೆ ಸಾವಿರದ ಆರುನೂರು ಕೋಟಿ ರೂಪಾಯಿ ಅಂತ ಹೇಳಿ.
ಚುನಾವಣಾ ಬಾಂಡ್ ಅಲ್ಲಿ
ತನಿಖೆ ಆಗಲಿ, ನಮ್ದೇನು ಅಭ್ಯಂತರ ಇಲ್ಲ. ನಾವ್ ಯಾರ್ಯಾರಿಂದ ಹಣ ತೆಗೆದುಕೊಂಡಿದ್ದು ತನಿಖೆ ಆಗಲಿ, ಬಿಜೆಪಿ ಅವ್ರದ್ದು ತನಿಖೆ ಆಗಲಿ. ನಾವ್ಯಾವುದು ತನಿಖೆಗೆ ಹಿಂದೆ ಹೋಗೋದಿಲ್ಲ. ಸಾಕಷ್ಟು ಮಾಡಿದ್ದಾರೆ, ನಮ್ಮ ಮೇಲೆ ಪ್ರಯತ್ನಗಳು ಮಾಡ್ತಾನೆ ಇದ್ದಾರೆ, ಮಾಡಲಿ.
ಚುನಾವಣೆ ಆದ್ಮೇಲೆ
ನೀವು ನಿಮ್ಮ ಸ್ಟೋರ್ ರೂಮಲ್ಲಿ ಇಟ್ಕೊಂಡಿರಿ, ನಾನು ತಿರ್ಗಾ ಬರ್ತೀನಿ. ಆಗ ಬಂದಾಗ ಪ್ರಶ್ನೆ ಕೇಳಿ ಎಲ್ಲ ಉತ್ತರ ಕೊಡ್ತೀನಿ. ಚುನಾವಣೆಗೆ ಅದು ಅಪ್ರಸ್ತ ಅಪ್ರಸ್ತುತ, ಮಾತಾಡಬಾರ್ದು.
ಲೋಕಸಭಾ ಚುನಾವಣೆ
ಅದು ಬೇರೆ ಕಾಂಗ್ರೆಸ್ ಪಕ್ಷ ತೀರ್ಮಾನ ಮಾಡುತ್ತೆ, ಅದನ್ನ ಯಾರು ಹೇಳಲಿಕ್ಕೆ ಆಗೋದಿಲ್ಲ.
ಅಲ್ಲ, ಅದು ಅದನ್ನ ಮತದಾರರಿಗೆ ಡೈವರ್ಟ್ ಮಾಡೋದ್ರಲ್ಲಿ ಮಾಡ್ತಾ ಇದ್ದಾರೆ ಸರ್ ಬಿಜೆಪಿ ಅವರು.
ಈಗ ಅದೆಲ್ಲ ಊಹಾಪೋಹಗಳಿಗೆ ಭವಿಷ್ಯಗಳು ಭವಿಷ್ಯದಲ್ಲಿ ಏನಾಗುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ.
ಅಲ್ಲ, ಕಾಂಗ್ರೆಸ್ ಗೌರ್ಮೆಂಟ್ ಅತಂತ್ರವಾಗಿದೆ ಅನ್ನುವಂಥದ್ದು.
ಈಗ ಕಾಂಗ್ರೆಸ್ ಗೌರ್ಮೆಂಟ್ ಅತಂತ್ರವಾಗಿ ಯಾರು ಅತಂತ್ರ ಇಲ್ಲ, ನೂರ ಮೂವತ್ತಾರು ಸೀಟ್ ಇರ್ತಕ್ಕಂಥದ್ದು ಯಾರು ಅತಂತ್ರ ಅನ್ನಕ್ಕಾಗೋದಿಲ್ಲ. ಆದರೆ ಭಾರತೀಯ ಜನತಾ ಪಾರ್ಟಿ ಅವರ ಜೀವಮಾನದ ಉದ್ದಕ್ಕೂ ಸಹ ಆಪರೇಷನ್ ಕಮಲದ ಮೂಲಕ ಸರ್ಕಾರ ಮಾಡಿದ್ದಾರೆ ವಿನಃ ಬೇರೆ ಏನೂ ಇಲ್ಲ. ಆದ್ರಿಂದ ಅತಂತ್ರ ಏನೂ ಇಲ್ಲ. ನಾಯಕರು ಹೇಳಿಕೆಗಳು ಕೊಟ್ಟಿದ್ದಾರೆ, ಅದು ಅವ್ರಿಗೆ ಬಿಟ್ಟಿರ್ತಕ್ಕಂಥದ್ದು, ಅದು ಕಾಂಗ್ರೆಸ್ ಹೈಕಮಾಂಡ್ ನೋಡೋದು.
ಚುನಾವಣೆ.
ಭಾರತೀಯ ಜನತಾ ಪಾರ್ಟಿ ಕುಖ್ಯಾತಿ ಆಗಿರೋದೇ ಇಡೀ ಪ್ರಪಂಚದಲ್ಲೇ. ಇವರಷ್ಟು ಕುಖ್ಯಾತಿ ಪಡೆದಿರೋರು ಯಾರು ಇಲ್ಲ. ಆಪರೇಷನ್ ಕಮಲ ಅನ್ಸ್ಕೊಂಡವ್ರು ಪ್ರಯತ್ನ ಮಾಡಿದ್ರು, ಆಗ್ಲಿಲ್ಲ. ಈಗಲೂ ಸಹ ಪ್ರಯತ್ನ ಮಾಡ್ತಾರೆ, ಆಗೋದಿಲ್ಲ. ಈಗ ಇ ವಿ ಎಂ ತಂದಿದ್ದೆ ನಾವು, ಅದು ಬಿಟ್ಬಿಡಿ.
ಅದ್ರ ಬಗ್ಗೆ ನಿಮ್ ನಾಯಕರು ಯಾಕೆ
ಈಗ ಎಲೆಕ್ಟ್ರಾನಿಕ್ ಮಿಷಿನ್ ಇರೋದ್ರಿಂದ ನೀವು ನರೇಂದ್ರ ಮೋದಿಯವರ ಸರ್ಕಾರ ಬಂದ ನಂತರ ಎಲ್ಲ ಸಾಂವಿಧಾನಿಕ ಸಂಸ್ಥೆಗಳನ್ನ ದುರುಪಯೋಗ ಪಡ್ಕೊಂಡಿರೋದು ನೋಡಿದ್ದೀರಿ. ಅದು ಕೋರ್ಟ್ ಇರ್ಬೋದು, ಎಲೆಕ್ಷನ್ ಕಮಿಷನ್ ಇರ್ಬೋದು, ಇ ಡಿ ಇರ್ಬೋದು, I T ಇರ್ಬೋದು, ಸಿ ಬಿ I ಇರ್ಬೋದು, ವಿಜಿಲೆನ್ಸ್ ಕಮಿಷನ್ ಇರ್ಬೋದು, ಎಲ್ಲವನ್ನೂ ಸಹ ದುರುಪಯೋಗ ಪಡ್ಕೊಂಡಿರೋದ್ರಿಂದ ಈ ಸಂಶಯ ಎಲ್ಲರಲ್ಲೂ ಬಂದಿದೆ. ಯಾಕಂದ್ರೆ ಈಗಾಗಲೇ ಕಾಸರಗೋಡಲ್ಲಿ ಇ ವಿ ಎಂ ಚೆಕ್ ಮಾಡುವಾಗ ಹತ್ತು ಓಟಲ್ಲಿ ಒಂಬತ್ತು ಓಟು ಬಿಜೆಪಿಗೆ ಹೋಗಿದ್ದಾರೆ. ಬಿಜೆಪಿ ಅನ್ನೋದೇ ಇಲ್ಲ. ಸುಪ್ರೀಂ ಕೋರ್ಟ್ ಅದನ್ನ ಅದನ್ನ ತನಿಖೆ ಮಾಡ್ತಾರೆ. ಅದರಿಂದ ಅದ್ರ ಬಗ್ಗೆ ಟೀಕೆ ಟಿಪ್ಪಣಿ ಸರಿ ಇಲ್ಲ.
ಸರ್ ಕೇಸ್ ಬೆಂಬಲಿಗರು ಹೇಳ್ತಾರೆ
ಜಮ್ಮುನಲ್ಲಿ ಕಠುವಾ ಅಂತೇಳಿ, ಅಸಿಫಾ ಅಂತೇಳಿ ಎಂಟು ವರ್ಷದ ಹೆಣ್ಣು ಮಗಳು ಭಾರತೀಯ ಜನತಾ ಪಾರ್ಟಿಯ ನಾಯಕರ ಅವ್ರ ಮೇಲೆ ಅತ್ಯಾಚಾರ ಮಾಡ್ತಾರೆ. ಅದು ದೇವಸ್ಥಾನದಲ್ಲಿ ತೆಗೆದುಕೊಂಡು ಹೋಗಿ ಅದರ ವಿರುದ್ಧ ಜನ ಪ್ರತಿಭಟನೆ ಮಾಡಿದ್ರೆ ಭಾರತೀಯ ಜನತಾ ಪಾರ್ಟಿಯವರು ರಸ್ತೆಗಳಲ್ಲಿ ಪ್ರತಿಭಟನೆ ಮಾಡ್ತಾರೆ, ಅತ್ಯಾಚಾರಿಗಳನ್ನ ಬಿಡಿ ಅಂತ ಹೇಳಿ. ಆದ್ರಿಂದ ನಿಮಗೆ ಸಾಕಷ್ಟು ನಾನು ಉದಾಹರಣೆಗಳು ಕೊಡ್ಬೋದು. ಆದ್ರಿಂದ ಲವ್ ಜಿಹಾದ್ ಇವೆಲ್ಲ ಕಪೋಲ ಕಲ್ಪಿತ ಭ್ರಮೆಗಳಲ್ಲಿದ್ದಾರೆ ಇವರು. ಆದ್ರಿಂದ ಇಂಥ ಅವರ ತಪ್ಪುಗಳನ್ನು ಮರೆಮಾಚಲಿಕ್ಕೋಸ್ಕರ ಹೇಳ್ತಾ ಇದ್ದಾರೆ.
ಅಲ್ಪಸಂಖ್ಯಾತ
ಪಕ್ಷ ಯಾರನ್ನೂ ಸಹ ಓಲೈಸೋದಿಲ್ಲ. ಸಂವಿಧಾನದ ಆಶಯದ ಮೂಲಕ ಮಹಾತ್ಮ ಗಾಂಧಿ ಅವರ ಆಸೆ ಆಶಯಗಳೇನಿತ್ತು, ಆಸೆ ಏನಿತ್ತು, ಸಮಾಜದಲ್ಲಿ ಇರ್ತಕ್ಕಂಥ ಕಟ್ಟಕಡೆಯ ಪಂಕ್ತಿಯಲ್ಲಿ ಕುಳಿತಿರ್ತಕ್ಕಂಥ ಕಟ್ಟಕಡೆಯ ವ್ಯಕ್ತಿಗೂ ಸಹ ಸರ್ಕಾರದ ಸೌಲಭ್ಯಗಳು ಸವಲತ್ತುಗಳು ಸಿಗಬೇಕು ಅನ್ನೋ ಕಾರ್ಯಕ್ರಮದ ಮೂಲಕ ಎಲ್ರಿಗೂ ಸಹ ಸರಿಸಮಾನವಾದ ಕಾರ್ಯಕ್ರಮಗಳನ್ನ ಹಂಚ್ತೀವಿ. ಅದನ್ನ ಇವರು ಸಹಿಸಲಾರದೆ ಅದನ್ನ ಯಾರನ್ನೋ ಒಬ್ಬನ ಓಲೈಕೆ ಮಾಡ್ತೀವಿ ಅಂತ ಹೇಳ್ತಾರೆ ವಿನ ನಾವು ಆ ಕೆಲಸ ಮಾಡೋದು.
ನೇಹ ಕಾಂಗ್ರೆಸ್ ನಿಲುವು ಸರಿಯಾಗಿಲ್ಲ ಅನ್ನುವಂತ ಆರೋಪವನ್ನು ಮಾಡ್ತಾ ಇದ್ದಾರೆ ಮುಸ್ಲಿಮರು.
ಆದ್ರೂ ನಾವು ಈಗೆಲ್ಲ ಕುಲ್ದೀಪ್ ಸೇಂಗರ್ ಅಂತೇಳಿ ಅವ್ರ ಮೇಲೆ ಎಫ್ ಐ ಆರ್ ಆಗ್ಬೇಕಂದ್ರೆ ಒಂದು ವರ್ಷ ಬೇಕಾಯ್ತು. ಈ ಘಟನೆ ನಡೆದಿದ್ದು ಒಂದು ಗಂಟೆ ಒಳಗಡೆ ಅರೆಸ್ಟ್ ಮಾಡಿ ಅವ್ರ ಮೇಲೆ ಎಫ್ ಐ ಆರ್ ಮಾಡಿದ್ದಾರೆ. ಕಾನೂನಿನ ಚೌಕಟ್ಟಿನಲ್ಲಿ ಏನ್ ಕ್ರಮ ತೆಗೆದುಕೊಳ್ಬೇಕು, ಕಾನೂನು I P C, Indian Penal Code ಎಲ್ರಿಗೂ ಸಹ ಸಮಾನವಾಗಿರ್ತಕ್ಕಂಥದ್ದು, ಎಲ್ರಿಗೂ ಸಹ ಸರಿಯಾದ ರೀತಿಯಲ್ಲಿ ತೆಗೆದುಕೊಳ್ತೀವಿ. ಅದೇ ರೀತಿ ನೋಡಕ್ ಹೋದ್ರೆ ಒಬ್ಬ ಚೌಗ್ಲೆ ಅಂತೇಳಿ ಉಡುಪಿನಲ್ಲಿ ನಾಲ್ಕು ಜನ ಒಂದು ಮುಸ್ಲಿಂ ಸಮುದಾಯದ ಕುಟುಂಬದವ್ರನ್ನೇ ಕೊಲೆ ಮಾಡ್ದ, ಅದ್ರ ಬಗ್ಗೆ ಯಾರು ಯಾರು ಸಹ ಯಾಕೆ ಚಕಾರ ಎತ್ತಲಿಲ್ಲ. ಅದರಿಂದ ಭೇದ ಭಾವಗಳನ್ನ ಬಿಟ್ಟು ಎಲ್ಲರೂ ನಾವು ಈ ದೇಶದಲ್ಲಿ ಸಂವಿಧಾನ ಇರೋದ್ರಿಂದ ನಾವೆಲ್ಲರೂ ಸಹ ಸಮಾನರು. ಎಲ್ಲೂ ಯಾರನ್ನೂ ಸಹ ಮೇಲೆ ಕೆಳಗೆ ನಾವು ನೋಡ್ಲಿಕ್ಕೆ ಆಗೋದಿಲ್ಲ. I P C, Indian Penal Code, ಆ ಕಾನೂನಿನಲ್ಲಿ ಯಾವ ಕ್ರಮ ತೆಗೆದುಕೊಳ್ಬೇಕು ಆ ಕ್ರಮ ಕಾಂಗ್ರೆಸ್ ಪಕ್ಷ ತೆಗೆದುಕೊಂಡಿದೆ.
ಸರ್, ಎರಡು
ಪಾರ್ಟಿಯವರು ಮೊದಲಿಂದ ಕಲ್ತಿರ್ತಕ್ಕಂಥ ಅದು ಕುಖ್ಯಾತಿ ಆಗಿರ್ತಕ್ಕಂಥವ್ರು ಅದಕ್ಕೆ
ಎರಡು ಪಾರ್ಟಿ ರಾಜಕಾರಣ ಅಂತ
ನಾವು ನೋಡಿ ಆ ಕುಟುಂಬ ಯಾರು ಹೆಣ್ಮಗಳನ್ನ ಕಳ್ಕೊಂಡಿದ್ದಾರೆ ಅದಕ್ಕೆ ಸ್ವಾಂತನ ಹೇಳಲಿಕ್ಕೆ ನಾನು ಇಚ್ಛೆ ಬೀಳ್ತೇನೆ. ಹೆಣ್ಮಗಳು ಹೆಣ್ಮಗಳೇ, ಆಂತರ ಬರ್ಬರ ರೀತಿ ಕೊಲೆ ಆಗಬಾರ್ದು. ಮಾನಸಿಕವಾಗಿ ಕೆಲವರು ಇರ್ತಾರೆ, ಅದು ಹೆಚ್ಚು ಕಮ್ಮಿ ಆಗುತ್ತೆ. ಆದ್ರಿಂದ ಇಡೀ ಸಮುದಾಯವನ್ನ ನೀವು ಅದನ್ನ ಹೇಳಲಿಕ್ಕೆ ಆಗೋದಿಲ್ಲ. ಎಲ್ಲಾ ಧರ್ಮದವರು ಆಗಿರುತ್ತೆ. ಅದಕ್ಕೆ ನಾವು ಉದಾಹರಣೆಗಳು ಕೊಟ್ಟಿದೆ.
ಅವ್ರು ಇರೋದು ಗೃಹ ಮಂತ್ರಿಗಳು, ಸಿ ಎಂ
ಮುಖ್ಯಮಂತ್ರಿಗಳು ಏನು ಹೇಳಿಕೆ ಕೊಟ್ಟಿದ್ದಾರೆ, ಅವ್ರ ಜವಾಬ್ದಾರಿ ಸ್ಥಾನದಲ್ಲಿದ್ದವರು, ಅದ್ರ ಬಗ್ಗೆ ನಾನು ಟಿಪ್ಪಣಿ ಕೊಡಕ್ ಹೋಗಲ್ಲ, ನೀವು ಅವ್ರನ್ನೇ ಕೇಳಬೇಕು. ಒಬ್ಬ ಪಕ್ಷದ ಮುಖಂಡನಾಗಿ ನಾನು ಹೇಳ್ತಕ್ಕಂಥದ್ದು ಇಷ್ಟೇ, ಕಾನೂನು, law should take its own course ಅಂತ ಇಂಗ್ಲೀಷಲ್ಲಿ ಹೇಳ್ತಾರೆ. ಕಾನೂನು ಎಲ್ರಿಗೂ ಸಹ ಸರಿಸಮಾನವಾದ್ದು. ಕಾನೂನು ರೀತಿನಲ್ಲಿ ಏನಾದರೂ ಲೋಪದೋಷಗಳಾಗಿದ್ರೆ ಹೇಳಿ, ಅದ್ರ ಬಗ್ಗೆ ನಾನು ಒಪ್ಕೊಳ್ತೇನೆ. ಕಾನೂನು ಕ್ರಮ ತೆಗೆದುಕೊಂಡಿದೆ, ಪೊಲೀಸರು ಕ್ರಮ ತೆಗೆದುಕೊಂಡಿದ್ದಾರೆ, ಅದ್ರ ಬಗ್ಗೆ ಯಾರಿಗೂ ಸಹ ಸಂಶಯ ಬೇಕಾಗಿಲ್ಲ.
ಆರ್ ಅಶೋಕ್
ರಾಜ್ಯದಲ್ಲಿ ತಾಲಿಬಾನ್ ಸರ್ಕಾರ ಇದ್ರೆ ಬಾಂಬ್ ಬ್ಲಾಸ್ಟ್ ಮಾಡಿದವ್ರನ್ನ ಎಂ ಪಿ ಮಾಡಿದವ್ರು ಯಾರು ಅಂತ ಕೇಳಿ. ಜಂಗಲ್ ರಾಜ್ ಇತ್ತು ಭಾರತೀಯ ಜನತಾ ಪಾರ್ಟಿ ಅವರು ಇದ್ದಾಗ, ದಿನ ಕೊಲೆ ಸುಲಿಗೆ, ಜಾತಿ ಹೆಸರಲ್ಲಿ ಧರ್ಮದ ಹೆಸರಲ್ಲಿ ಗಲಾಟೆಗಳಾಗ್ತಾ ಇತ್ತು. ಈಗ ಅವ್ರು ಬಹಳ ಕೈಯೆಲ್ಲ ಕೆರಿತಾ ಇದೆ ಅವರು, ಆದ್ರೆ ಎಲ್ಲೂ ಜಗಳ ಮಾಡಕ್ ನಾವು ಬಿಡ್ತಾ ಇಲ್ಲ. ಪೊಲೀಸವ್ರು ಇಟ್ಕೊಂಡು ಒಳಗಡೆ ಹಾಕ್ತಾರೆ, ಒದ್ದು ಒಳಗಡೆ ಹಾಕ್ತಾರೆ.
ಸರ್, ನಿಮ್ ಜಾಹೀ
ಮಾಜಿ ಪ್ರಧಾನಿ ದೇವೇಗೌಡರು ಹೇಳಿದ್ದಾರೆ.
ದೇವೇಗೌಡ
ಈಗ ನೋಡಿ, ಕರ್ನಾಟಕ ರಾಜ್ಯಕ್ಕೆ ಅನ್ಯಾಯ ಆಗಿರ್ತಕ್ಕಂಥದ್ದು ಹಳ್ಳಿ ಭಾಷೆಯಲ್ಲಿ ಆ ಒಂದು ನಮ್ಮ ಜಾಹೀರಾತು ಕೊಟ್ಟಿದ್ದೀವಿ.
ಏನು?
ಅದನ್ನ ದೇವೇಗೌಡರು ಬಹಳ ಹಿರಿಯರಿದ್ದಾರೆ, ಅವ್ರ ಬಗ್ಗೆ ನಾನು ಟೀಕೆ ಟಿಪ್ಪಣಿ ಮಾಡೋದಿಲ್ಲ. ನ್ಯಾಯ ಸಿಕ್ಕಿದೆ ಅಂತ ಹೇಳ್ಬಿಡ್ಲಿ ನೋಡೋಣ ಕರ್ನಾಟಕಕ್ಕೆ ಕೇಂದ್ರ ಸರ್ಕಾರದಿಂದ. ನಾವು ಇಡೀ ದೇಶದಲ್ಲಿ ಜಿ ಎಸ್ ಟಿ ನಾವು ಹಣ ತುಂಬೋದ್ರಲ್ಲಿ ಎರಡನೇ ಸ್ಥಾನದಲ್ಲಿದ್ದೀವಿ. ನಮಗೆ ನೀವು ಎಲ್ಲ ದುಡ್ಡು ನಮಗೆ ಕೊಡಿ ಅಂತ ಹೇಳೋದಿಲ್ಲ. ನೂರು ರೂಪಾಯಿ ಕೊಟ್ಟರೆ ನಮಗೆ ಬರೋದು ಹದಿಮೂರು ರೂಪಾಯಿ. ನಮ್ಗೆ ಸರಿ ಸಮಾನವಾಗಿ ಹಂಚಿ ನಾವು ನಮ್ಮ ರಾಜ್ಯವನ್ನು ಅಭಿವೃದ್ಧಿ ಮಾಡಬೇಕು, ಬಡತನವನ್ನ ಹೊರ ಒಳಗಡೆ ತರಬೇಕು ನಾವು ಜನಗಳನ್ನ. ಮತದಾರರು ತೀರ್ಮಾನ ತೆಗೆದುಕೊಳ್ತಾರೆ. ಈಗ ಹತ್ತು ವರ್ಷಗಳ ಕಾಲ ಆಕಾಶ ಚಂದ್ರ ಇಂದ್ರ ಚಂದ್ರ ನೋಡಿಸಿ ಜನಗಳನ್ನ ಏನೇನ್ ಮಾಡಿದ್ರು ಅದನ್ನ ಜನಗಳು ತೀರ್ಮಾನ ತಗೊಳ್ತಾರೆ ಅದ್ರ ಬಗ್ಗೆ. ಈ ದೇಶದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕನಿಗೂ ಸಹ ಅಧಿಕಾರ ಇದೆ. ಅಧಿಕಾರ ಇದೆ ಅಧಿಕಾರ ಇರೋ ಸಂದರ್ಭದಲ್ಲಿ ಆ ಹಣವನ್ನ ಸಮಪಾಲು ಸಮಬಾಳು ಅಂತ ಹೇಳಿ ಸಂವಿಧಾನದಲ್ಲಿ ಏನು ಆಶಯಗಳಿದೆ ಅದರ ರೀತಿಯಲ್ಲಿ ಹಂಚ್ ಹಂಚಬೇಕಾದ್ರೆ ಆರಿಸಿ ಆರಿಸಿ ಬಂದಂತ ಜನಪ್ರತಿನಿಧಿಗಳು ಕಾರ್ಯಕ್ರಮಗಳು ಹಮ್ಮಿಕೊಳ್ಳುವಾಗ ಈ ಒಂದು ತೆರಿಗೆ ಹಣವನ್ನು ಸರಿಸಮಾನವಾಗಿ ಹಂಚಬೇಕಾಗತ್ತೆ. ಯಾರಿಗೂ ಜಾಸ್ತಿ ಇಲ್ಲ, ಯಾರಿಗೂ ಕಮ್ಮಿ ಇಲ್ಲ ಅಂತ ಹೇಳಿ ಅದನ್ನ ಮರೆತಿರುವ ಕಾಣುತ್ತೆ. ಮತ್ತೆ ಅದಲ್ಲದೆ ಹಲವಾರು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ಅದರಲ್ಲಿ ಮೊದಲನೇದು ಅಡ್ವರ್ಟೈಸ್ಮೆಂಟ್ ಅಲ್ಲಿ ಅವರ ಎಲ್ಲಾ ಪೇಪರ್ಗಳು ಹೇಳಿರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಲೋಕಸಭಾ ಸದಸ್ಯರು ಅವರಿಗೆ ಟಿಕೆಟ್ ತಪ್ಪಿಸಿದ್ದಾರೆ ಅನಂತಕುಮಾರ್ ಹೆಗ್ಡೆ ಅವರು. ಅವರು ಸಹ ನಮಗೆ ನಾನೂರು ಸೀಟ್ ಬೇಕು, ಬದಲಾವಣೆ ಸಂವಿಧಾನವನ್ನ ಬದಲಾವಣೆ ಮಾಡಬೇಕು ಅಂತ ಹೇಳಿ. ರಾಜಸ್ಥಾನಲ್ಲಿ ನಾಗೋರ್ ಪಾರ್ಲಿಮೆಂಟ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಜ್ಯೋತಿ ಮಿರ್ಧಾ ಅಂತ ಹೇಳಿ ಅವರು ಸಹ ಮೊನ್ನೆ ತಾನೇ ಸ್ಟೇಟ್ಮೆಂಟ್ ಮಾಡಿದ್ದಾರೆ, ನಮಗೆ ನಾನೂರು ಸೀಟ್ ಬೇಕು, ಸಂವಿಧಾನವನ್ನ ಬದಲಾವಣೆ ಮಾಡಬೇಕು ಅಂತ ಹೇಳಿ. ಸಂವಿಧಾನವನ್ನ ಯಾಕೆ ಬದಲಾವಣೆ ಮಾಡಬೇಕು ಅಂತ ಹೇಳಿ ಭಾರತೀಯ ಜನತಾ ಪಾರ್ಟಿಯವರ ಸೂತ್ರಧಾರರು ಹೇಳ್ತಾರೆ ಅಂತ ಹೇಳಿದ್ರೆ, ಈ ಸಂವಿಧಾನದಲ್ಲಿ ಸಮಾನವಾದ ಅವಕಾಶಗಳು, ಸಮಾನವಾದ ಬಾಳು, ಸಮಾನವಾದ ಹಕ್ಕು ಅಂತ ಹೇಳ್ತೀವಿ ನೋಡಿ, ಅದರ ವಿರುದ್ಧ ಇರ್ತಕ್ಕಂಥ ಮಾನಸಿಕತೆ ಇರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯವರು ಅದರ ಸೂತ್ರಧಾರರು ಸಂವಿಧಾನವನ್ನ ಬದಲಾವಣೆ ಮಾಡಬೇಕು ಅಂತಾರೆ. ಅದಕ್ಕೆ ಪೆಟ್ಟು ಬೀಳೋದೇ ದಲಿತರಿಗೆ, ಹಿಂದುಳಿದ ವರ್ಗದವರಿಗೆ, ಅಲ್ಪಸಂಖ್ಯಾತರಿಗೆ. ಯಾಕಂದ್ರೆ ಅವರೆಲ್ಲರೂ ಸಹ ಮೀಸಲಾತಿನಲ್ಲಿ ಒಂದು ರೀತಿಯಲ್ಲಿ ಜೀವನದಲ್ಲಿ ಮೇಲ್ ಬರಲಿಕ್ಕೆ ಪ್ರಯತ್ನ ಮಾಡಿರ್ತಕ್ಕಂಥದ್ದು, ಮೇಲ್ ಬರ್ತಕ್ಕಂಥದ್ದು ಆಗಿದೆ. ಆದ್ರಿಂದ ಇವೆಲ್ಲವನ್ನು ಸಹ ಗಾಳಿ ತೂರಿ ಆ ಒಂದು ಹೇಳಿಕೆಯನ್ನ ಕೊಟ್ಟಿರ್ತಕ್ಕಂಥದ್ದು ನೋಡಿದ್ರೆ ಬಹಳ ದುರಾದೃಷ್ಟ. ಮತ್ತೆ ನಕ್ಸಲ್ ಅಟ್ಯಾಕ್ ಅಂತ ಹೇಳಿದ, ಕರ್ನಾಟಕದಲ್ಲಿ ನಕ್ಸಲ್ ಅಟ್ಯಾಕ್ ಏನಿದೆಯಲ್ಲೋ ನನಗೆ ಗೊತ್ತಿಲ್ಲ. ನಾನು ಹತ್ತೊಂಬತ್ತು ರಾಜ್ಯಗಳಲ್ಲಿ ಕೆಲಸ ಮಾಡಿರ್ತಕ್ಕಂಥದ್ದು. ಅದರಲ್ಲಿ ನಕ್ಸಲ್ ಪ್ರಭಾವಿತವಾದ ಮಹಾರಾಷ್ಟ್ರ, ಮಧ್ಯಪ್ರದೇಶ್, ಒಡಿಸ್ಸಾ, ಛತ್ತೀಸ್ಗಢ, ಜಾರ್ಖಂಡ್ ಅಲ್ಲಿ ಸುಮಾರು ವರ್ಷಗಳ ಕಾಲ ಕೆಲಸ ಮಾಡಿದವನು. ಛತ್ತೀಸ್ಗಢಲ್ಲಿ ಮೇ ಮೇ ಇಪ್ಪತ್ತ ಏಪ್ರಿಲ್ ಇಪ್ಪತ್ತೈದನೇ ತಾರೀಕು ಎರಡ್ ಸಾವಿರದ ಹದಿಮೂರರಲ್ಲಿ ನಕ್ಸಲೈಟ್ ಕಾಂಗ್ರೆಸ್ನ ಪ್ರಚಾರ ಭಾಷಣ ಪ್ರಚಾರ ಭಾಷಣ ಮಾಡೋ ಸಂದರ್ಭದಲ್ಲಿ ಹಲ್ಲೆ ಮಾಡಿದಾಗ ಇಪ್ಪತ್ತೇಳು ಜನ ಕಾಂಗ್ರೆಸ್ ನಾಯಕರು, ಅಂದ್ರೆ ಹಿರಿಯ ಕಾಂಗ್ರೆಸ್ ವಿ ಸಿ ಶುಕ್ಲಾ ಮತ್ತೆ ನಮ್ಮ ನಂದಕುಮಾರ್ ಪಟೇಲ್, ಮಹೇಂದ್ರ ಕರ್ಮ, ದೊಡ್ಡ ದೊಡ್ಡ ನಾಯಕರ ಇಪ್ಪತ್ತೇಳು ಜನ ನಾಯಕರನ್ನ ನಾವು ಕಳ್ಕೊಂಡಿದ್ವಿ. ಆ ಭಾಗದಲ್ಲಿ ನಾನು ಬಹಳಷ್ಟು ಓಡಾಡಿದ್ದೀನಿ. ಬಸ್ತರ್ ಇಲಾಖೆಯಲ್ಲಿ ನಕ್ಸಲ್ ಪ್ರಭಾವಿತ ಇಲಾಖೆ, ನಾಲ್ಕು ಸಾವಿರ ಸ್ಕ್ವೇರ್ ಕಿಲೋಮೀಟರ್ ನಕ್ಸಲ್ ಅವರ ಹಿಡಿತದಲ್ಲಿ ಇರ್ತಕ್ಕಂಥದ್ದು. ಇವತ್ತಿಗೂ ಸಹ ಅಲ್ಲಿ ಪ್ರಾಣ ಕಳ್ಕೊಳ್ತಾ ಇರೋದು ಕಾಂಗ್ರೆಸ್ ಕಾರ್ಯಕರ್ತರು, ಕಾಂಗ್ರೆಸ್ ನಾಯಕರೇ ವಿನಃ ಭಾರತೀಯ ಜನತಾ ಪಾರ್ಟಿಯವರಿಲ್ಲ. ಎಲ್ಲ ನಕ್ಸಲ್ ಇಲಾಖೆಯಲ್ಲಿ ಎಲ್ಲ ಸಂಘಟನೆಗಳು, ನಾಗ್ಪುರ್ ಸಂಘಟನೆಗಳು, ಆ ಬಿಜೆಪಿ ಜೊತೆ ಸೇರಿರ್ತಕ್ಕಂಥ ಸಂಘಟನೆಗಳು, ಎಲ್ಲ ಸಂಘಟನೆಗಳು ಆ ನಕ್ಸಲ್ ಇಲಾಖೆಯಲ್ಲಿ ಒಬ್ಬರ ಮೇಲೂ ಸಹ ಇವತ್ತಿಗೂ ಸಹ ಯಾವುದೇ ರೀತಿಯ ಹಲ್ಲೆ ಆಗಲಿ ಏನೂ ಆಗಿಲ್ಲ. ಅದರ ಅರ್ಥ ನಕ್ಸಲ್ ಅವರು ಮತ್ತು ಈ ಒಂದು ಭಾರತೀಯ ಜನತಾ ಪಾರ್ಟಿಯ ಸೂತ್ರಧಾರ ಸಂಘ ಸಂಸ್ಥೆಗಳು ಅವರಲ್ಲಿ ಒಳ್ಳೆಯ ಒಂದು ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡು ಕೆಲಸ ನಡೆಸ್ತಾ ಇರ್ತಕ್ಕಂಥ ನಾವು ನೋಡಿ. ಆದ್ರಿಂದ ನಕ್ಸಲ್ ಬಗ್ಗೆ ಆದಾದ ಒಂದೇ ಒಂದು ಹೆಸರು ಭಾರತೀಯ ಜನತಾ ಪಾರ್ಟಿ ಅವರು ಹೇಳಿ ನಕ್ಸಲ್ ಪ್ರಭಾವ ಪ್ರಭಾವದಿಂದ ನಮ್ಮ ಪ್ರಾಣ ಕಳ್ಕೊಂಡಿದ್ದಾರೆ ಅಂತ ಹೇಳಿ. ಪ್ರಾಣ ಕಳ್ಕೊಂಡಿರೋದು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಕಾಂಗ್ರೆಸ್ ಪಕ್ಷದ ನಾಯಕರು. ನಕ್ಸಲ್ ವಿಚಾರದಲ್ಲಿ ಭಾರತೀಯ ಜನತಾ ಪಾರ್ಟಿಯವರು ಮಾತಾಡಲಿಕ್ಕೆ ಅವ್ರಿಗೇನು ಇದಿಲ್ಲ. ಆದ್ರೆ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು twenty four into seven twenty forty seven ಅಂದ್ರು. ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೀವು ಗೆಲ್ದ್ರೆ ನಿಮ್ಗೆ ನಾವು ಫಲಿತಾಂಶ ಕೊಡೋದು ಎರಡ್ ಸಾವಿರದ ನಲವತ್ತೇಳು ಅಂತ ಹೇಳಿ. ಹತ್ತು ವರ್ಷದಲ್ಲಿ ಏನು ಮಾಡಿದ್ದಾರೆ ಅಂತ ಹೇಳಿ ಇದುವರೆಗೂ ಸಹ ಅವರ ಪ್ರಣಾಳಿಕೆಯಲ್ಲಿ ಏನು ಹೇಳಿಲ್ಲ. ಸಂಪೂರ್ಣವಾಗಿ ಎಲ್ಲ ಜಾಹೀರಾತಲ್ಲಿ ನೀವು ನೋಡಿದಾಗ ಎಲ್ಲೂ ಸಹ ಒಂದೇ ಒಂದು ಅಕ್ಷರ ಅವ್ರ ಹತ್ತು ವರ್ಷದಲ್ಲಿ ಏನು ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ಅವ್ರಿಗೆ ಸಾಧ್ಯ ಇಲ್ಲ, ಮಾಡೂ ಇಲ್ಲ. ದಿವಾಳಿತನವನ್ನು ತಂದು ಮಾಡಿರ್ತಕ್ಕಂಥದ್ದು. ಯಾಕಂದ್ರೆ ಎಲ್ಲ ಪ್ರಧಾನಮಂತ್ರಿಗಳು ಸೇರಿ ಐವತ್ತು ನಾಲ್ಕು ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡಿದ್ರು ಎರಡ್ ಸಾವಿರದ ಹದಿನಾಲ್ಕರವರೆಗೂ. ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೂ ಒಂದು ಲಕ್ಷ ಇಪ್ಪತ್ತ ಐ ಒಂದು ಲಕ್ಷ ಇಪ್ಪತ್ನಾಲ್ಕು ಕೋಟಿ ಲಕ್ಷ ರೂಪಾಯಿ ಸಾಲವನ್ನ ಇವ್ರು ಮಾಡಿದ್ದಾರೆ. ಅಂದ್ರೆ ಸಾಲಕ್ಕೆ ತಳ್ಳಿರ್ತಕ್ಕಂಥವ್ರು ಅದನ್ನು ಯಾವುದೂ ಸಹ ಸಾಲನ ಯಾರಕ್ಕೋಸ್ಕರ ನೀವು ಮಾಡಿದ್ದೀರಿ ಅನ್ನೋದು ಸಹ ಅವರು ಪ್ರಣಾಳಿಕೆಯಲ್ಲಿ ಹೇಳಿಲ್ಲ. ಪ್ರಣಾಳಿಕೆ ಮಾಡೋ ಸಂದರ್ಭದಲ್ಲಿ ಪ್ರಜಾಪ್ರಭುತ್ವದಲ್ಲಿ ಚುನಾವಣೆಯಲ್ಲಿ ನಾವು ತಾವು ನಮ್ಮನ್ನು ಆರಿಸಿ ಕಳಿಸಿದ್ರೆ ಐದು ವರ್ಷದಲ್ಲಿ ನಿಮ್ಗೆ ಏನು ಮಾಡ್ತೀವಿ ಅಂತ ಹೇಳ್ತಕ್ಕಂಥ ವಿಚಾರ ಇರುತ್ತೆ. ಮತ್ತು ನಾವು ಏನು ಮಾಡಿದೀವಿ ಅಂತ ಸಹ ನಾವು ಹೇಳ್ತಕ್ಕಂಥದ್ದು ಪ್ರಣಾಳಿಕೆ ಮೂಲ ಅಂಶ. ಆದ್ರೆ ಅವರ ಪ್ರಣಾಳಿಕೆಯಲ್ಲಿ ಎಲ್ಲೂ ಸಹ ಹತ್ತು ವರ್ಷದಲ್ಲಿ ನಾವೇನು ಸಾಧನೆ ಮಾಡಿದೀವಿ ಅಂತ ಸಹ ಅವ್ರು ಎಲ್ಲೂ ಹೇಳಿರ್ತಾರೆ. ಅದರಿಂದ ಅದು ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಇವರು ಐದು ವರ್ಷಗಳ ಕಾಲ ಯಾವುದೇ ರೀತಿಯ ಕಾರ್ಯಕ್ರಮಗಳನ್ನ ಅವ್ರು ಮಾಡ್ಕೊಂಡಿಲ್ಲ. ಅದರ ಜೊತೆಗೆ ನಮ್ಮ ಪ್ರಣಾಳಿಕೆ ಜೊತೆ ತಾವು ಹೋಲಿಕೆ ಮಾಡಿದಾಗ ನಾವು ಬಹಳ ಸ್ಪಷ್ಟವಾಗಿ ಹೇಳಿದ್ದೀವಿ. ನಾವು ಏನು ಇವರು ಅಮೃತ ಕಾಲ ಅಂತ ಹೇಳಿದಿರಿ, ಅದು ಅಮೃತ ಕಾಲ ಅಲ್ಲ, ಇದೆಲ್ಲ ರಾವ್ ಕಾಲದಲ್ಲಿ ಹೇಳಿರ್ಬೇಕು ಅವರು. ಅದಕ್ಕೆ ಅದು ಅನ್ಯಾಯ ಕಾಲ ಅಂತ ಆಗಿದೆ ಈ ದೇಶದಲ್ಲಿ. ಆ ಅನ್ಯಾಯ ಕಾಲ ಯಾಗ ಆಗಿದೆ ಅಂತ ಹೇಳಿದ್ರೆ ಅದಕ್ಕೋಸ್ಕರ ಈ ಅನ್ಯಾಯದ ವಿರುದ್ಧ ಹೋರಾಟ ಮಾಡಬೇಕು ಅಂತ ಹೇಳಿ ರಾಹುಲ್ ಗಾಂಧಿ ಅವರು ಸುಮಾರು ಹತ್ತು ಸಾವಿರ ಕಿಲೋಮೀಟರ್ ಪಾದಯಾತ್ರೆ ಮಾಡಿ ಜನಸಾಮಾನ್ಯರ ಕಷ್ಟ ಸಂಕಷ್ಟಗಳನ್ನ ನೋಡಿ ನಮ್ಮ ಪ್ರಣಾಳಿಕೆ ತಯಾರಾಗಿದೆ. ಆ ಪ್ರಣಾಳಿಕೆ ಮೂಲಕ ನಾವು ಐದು ನ್ಯಾಯಪತ್ರಗಳನ್ನ ಕೊಟ್ಟಿದ್ದೀವಿ. ಒಂದು, ಯುವಕರಿಗೆ ನ್ಯಾಯ ನ್ಯಾಯವನ್ನು ದೊರಕಿಸ್ತಕ್ಕಂಥದ್ದು, ಮಹಿಳೆಯರಿಗೆ ನ್ಯಾಯ ದೊರಕಿಸ್ತಕ್ಕಂಥದ್ದು, ರೈತರಿಗೆ ನ್ಯಾಯ ದೊರಕಿಸ್ತಕ್ಕಂಥದ್ದು ಮತ್ತು ಕಾರ್ಮಿಕರಿಗೆ ನ್ಯಾಯ ದೊರಕಿಸ್ತಕ್ಕಂಥದ್ದು ಮತ್ತು ಎಲ್ಲರಿಗೂ ಸಹ ಸಮಪಾಳು ಹಿಸ್ಸೆದಾರಿ ನ್ಯಾಯ ಅಂತ ಹೇಳಿ ಐದು ನ್ಯಾಯಪತ್ರವನ್ನ ನಾವು ಜನಸಾಮಾನ್ಯರ ಮುಂದಿಟ್ಟಿದ್ದೀವಿ. ಇದಕ್ಕೆ ಸರಿಸಾಟಿಯಾಗಿ ಸರಿಸಮಾನವಾಗಿ ಅವರ ಪ್ರಣಾಳಿಕೆ ತರಬೇಕಾಗಿತ್ತು. ಅದನ್ನು ಬಿಟ್ಟು ಪಾಕಿಸ್ತಾನ, ಮುಸ್ಲಿಮು, ಈ ಜಿಹಾದು, ಪಾಳು ಬಿದ್ದಿರೋ ಸ್ಮಶಾನ, ಪಾಳು ಬಿದ್ದಿರೋ ದೇವಸ್ಥಾನ, ಪಾಳು ಬಿದ್ದಿರೋ ಮಸೀದಿ ಇದನ್ನು ಹುಡ್ಕೊಂಡು ರಾಜಕಾರಣ ಮಾಡ್ತಾ ಇದ್ದಾರೆ ವಿನಃ ಬದುಕಲಿಕ್ಕೆ ಬದುಕಕ್ಕೋಸ್ಕರ ಏನು ರಾಜಕಾರಣ ಮಾಡಬೇಕು ಅಂತ ಇವರು ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಆದ್ರಿಂದ ಇದು ಅಮೃತ್ ಕಾಲ ಅಲ್ಲ ನರೇಂದ್ರ ಮೋದಿ ಅವರು ಹೇಳಿರೋದು, ಇದು ಅನ್ಯಾಯ ಕಾಲ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಬೀಳ್ತೇನೆ. ಮತ್ತೆ ಅವ್ರ ಪ್ರಣಾಳಿಕೆಯಲ್ಲಿ ಹೇಳಬೇಕಾಗಿತ್ತು. ಅದರಲ್ಲಿ ಬೆಂಗಳೂರಲ್ಲಿ ಬಂದಾಗ ಬಹಳ ದೊಡ್ಡ ಭಾಷಣ ಮಾಡಿದ್ರು, ನಾವು ಫಾರ್ಮಾ ಹಬ್ ಮಾಡ್ತೀವಿ, ಡಿಜಿ ಡಿಜಿಟಲ್ ಹಬ್ ಮಾಡ್ತೀವಿ, ಹಲವಾರು ಹಬ್ಗಳು ಮಾಡ್ತೀವಿ ಅಂತ ಹೇಳಿದ್ರು. ಹಬ್ಬಲ್ಲಿ ಏನಾಗುತ್ತೆ ಅಂತ ಹೇಳ್ತಾ ಇಲ್ವಲ್ಲ. ಇವತ್ತು ಸಹ ಮೂವತ್ತು ಲಕ್ಷ ಹುದ್ದೆಗಳು ಕೇಂದ್ರ ಸರ್ಕಾರದಲ್ಲಿ ಖಾಲಿ ಇದೆ, ಅದನ್ನು ಯಾಕೆ ಭರ್ತಿ ಮಾಡಿಲ್ಲ ಅಂತಲೂ ಸಹ ಹೇಳಕ್ ಆಗ್ತಾ ಇಲ್ಲ ಇವರಿಗೆ. ಆದ್ರಿಂದ ಇವರ ಪ್ರಣಾಳಿಕೆಯಲ್ಲಿ ಹೇಳಬೇಕಾಗಿರ್ತಕ್ಕಂಥದ್ದು ಜನಸಾಮಾನ್ಯರಿಗೆ ಏನ್, ಯಾಕಂದ್ರೆ ನಾವು HAVERI ನಲ್ಲಿ ಯಾಕೆ ಪತ್ರಿಕೆ ಪತ್ರಿಕಾಗೋಷ್ಠಿ ಮಾಡ್ಬೇಕಂತ ಬಂದೆ ಅಂತ ಹೇಳಿದ್ರೆ, ಇಲ್ಲಿ ರೈತರು ಗೊಬ್ಬರಕ್ಕೋಸ್ಕರ ಹೋರಾಟ ಮಾಡಿದಾಗ ಅವ್ರ ಮೇಲೆ ಗುಂಡು ಹಾರಿಸಿದಂತ ಸರ್ಕಾರ ಭಾರತೀಯ ಜನತಾ ಪಾರ್ಟಿ ಸರ್ಕಾರ. ಆದ್ರಿಂದ ರೈತ ವಿರೋಧಿ ಸರ್ಕಾರ ಸರ್ಕಾರದವರು ಇವರು. ಆದ್ರಿಂದ ಇವರು ಉತ್ತರ ಕೊಡಬೇಕಾಗಿರೋದು ಅವರ ಪತ್ರಿಕೆಗಳಲ್ಲಿ ಬೆಲೆ ಏರಿಕೆ, ನಾನೂರು ರೂಪಾಯಿ ಗ್ಯಾಸು ಸಾವಿರದ ನೂರು ರೂಪಾಯಿ ಗ್ಯಾಸ್ ಯಾಕಾಗಿದೆ ಅಂತ ಹೇಳಿ, ನಿರುದ್ಯೋಗ ಸ್ವತಂತ್ರ ಬಂದ ನಂತರ ಅತಿ ಹೆಚ್ಚಿನ ನಿರುದ್ಯೋಗ ಇರ್ತಕ್ಕಂಥದ್ದು, ಇಡೀ ದೇಶದಲ್ಲಿ ಐದು ಪರ್ಸೆಂಟ್ ಜನ ದಿವಸಕ್ಕೆ ನಲವತ್ತೈದು ರೂಪಾಯಲ್ಲಿ ಜೀವನ ಸಾಗಿಸ್ತಾ ಇದ್ದಾರೆ. ರೈತರು ಡೆಲ್ಲಿ ಗಡಿ ಗಡಿ ಪ್ರದೇಶದಲ್ಲಿ ಹೋರಾಟ ಮಾಡೋ ಸಂದರ್ಭದಲ್ಲಿ ಅವ್ರ ಮೇಲೆ ಲಾಠಿ ಪ್ರಹಾರ, ಗೋಲಿ ಗೋಲಿ ಪ್ರ ಚಲಾವಣೆ ಮಾಡಿ ಸುಮಾರು ಇನ್ನೂರು ಜನ ಪ್ರಾಣ ಕಳ್ಕೊಂಡು ಇನ್ನೂರು ಏಳ್ನೂರು ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಅದಲ್ಲದೆ ಭ್ರಷ್ಟ ಬಂದಾಗ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಹಳ ದೊಡ್ಡ ಭಾಷಣ ಮಾಡಿದ್ರು, ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೀವಿ, ಭಯೋತ್ಪಾದನೆ ನಿರ್ಮೂಲನೆ ಮಾಡ್ತೀವಿ ಅಂತ ಹೇಳಿ. ಭ್ರಷ್ಟಾಚಾರ ನಿರ್ಮೂಲನೆ ಮಾಡೋದಿರ್ಲಿ, ನಾ ನಾ ಖಾವುಂಗ ನಾ ಖಾನೆ ದುಂಗ ಅಂತ ಹೇಳಿದವರು, ಮೇ ನಾ ಖಾನೆ ನಾ ಖಾವುಂಗ ನಾ ಖಾನೆ ದುಂಗ ಮ ಫಿರ್ ಸಾರೆ ಮೇ ಖಾವುಂಗ ಅಂತ ಹೇಳಿ ಎಲೆಕ್ಟ್ರೋಲ್ ಬಾಂಡ್ಸ್ ಅಲ್ಲಿ ಆಗಿರ್ತಕ್ಕಂಥ ಭ್ರಷ್ಟಾಚಾರ ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶ ಮಾಡಿ ಯಾವ ರೀತಿ ಏಳು ಸಾವಿರ ಕೋಟಿ ರೂಪಾಯಿಗಳನ್ನ ಧಮಕಿ ಹಾಕಿ ಅವರು ಜನಸಾಮಾನ್ಯರಿಂದ ತೆಗೆದುಕೊಂಡಿದ್ದಾರೆ ಅಂತ ನೋಡಿದಾಗ ನಿಮ್ಗೆಲ್ಲರಿಗೂ ಸಹ ಗೊತ್ತಾಗುತ್ತೆ. ಆದ್ರಿಂದ ಇವೆಲ್ಲಕ್ಕೂ ಸಹ ಉತ್ತರ ಸಿಗದೆ ಇರೋ ಸಂದರ್ಭದಲ್ಲಿ ಇವರು ಮಾಡಿರ್ತಕ್ಕಂಥದ್ದು, ನಿನ್ನೆ ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು, ಅದನ್ನೆಲ್ಲ ಮರಿಮಾ ಮರೆಮಾಚಲು ಇವತ್ತು ಯಾವುದೋ ಸಮುದಾಯವನ್ನು ಇಟ್ಕೊಂಡು ಇವರು ಹೇಳಿರ್ತಕ್ಕಂಥದ್ದು. ಮತ್ತೆ ಅದರಲ್ಲಿ ಇನ್ನೊಂದು ಹೇಳಿದ್ದಾರೆ, ಮಹಿಳೆಯರ ಮೇಲೆ ಅತ್ಯಾಚಾರ ಅಂತೇಳಿ. ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡೋದು ಮಣಿಪುರಲ್ಲಿ ಈಗಾಗಲೇ ಇನ್ನೂರು ಜನ ಸತ್ತೋಗಿದ್ದಾರೆ. ಮಹಿಳೆಯರನ್ನ ಬೆತ್ತಲೆ ಮೆರವಣಿಗೆ ಮಾಡಿದ್ರೂ ಸಹ ಇವತ್ತು ಸಹ ಪ್ರಧಾನಮಂತ್ರಿ ಅದು ಯಾಕೆ ಮಹಿಳೆಯರ ಮೇಲೆ ಆ ಥರ ಹಲ್ಲೆ ಮಾಡಿದ್ದಾರೆ ಅಂತ ಕೇಳುವಕ್ಕೆ ಬರಲಿಲ್ಲ. ಭಾರತೀಯ ಜನತಾ ಪಾರ್ಟಿ ನೀವು ರೆಕಾರ್ಡ್ ತೆಗೆದುಕೊಂಡಾಗ ಉತ್ತರ ಪ್ರದೇಶದಲ್ಲಿ ಕುಲ್ದೀಪ್ ಸಿಂಗರ್ ಅಂತೇಳಿ ಬಿಜೆಪಿ ಎಂ ಎಲ್ ಎ ಒಬ್ಬ ಹೆಣ್ಣುಮಗಳ ಮೇಲೆ ಕೆಲಸ ಕೊಡಿಸ್ತೀನಿ ಅಂತೇಳಿ ಅತ್ಯಾಚಾರ ಮಾಡಿದಾಗ ಒಂದು ವರ್ಷಗಳ ಕಾಲ ಎಫ್ I R ಆಗಿರಲಿಲ್ಲ. ತಂದೆ ಪೊಲೀಸ್ ಕಂಪ್ಲೇಂಟ್ ಕೊಡಕ್ ಹೋದಾಗ ಪೊಲೀಸ್ ಸ್ಟೇಷನ್ ಅಲ್ಲಿ ಸಾಯಿಸಿರ್ತಕ್ಕಂಥದ್ದು. ಆ ಅಮ್ಮ ಕೋರ್ಟ್ಗೆ ಹೋಗುವಾಗ ಲಾರಿ ಬಂದು ಡಿಕ್ಕಿ ಹೊಡೆದಾಗ ಆ ಚಿಕ್ಕಮ್ಮ ಮತ್ತು ಡ್ರೈವರ್ ಸತ್ತಿರ್ತಕ್ಕಂಥದ್ದು. ಲಾಯರ್ಗೂ ಮತ್ತು ಆ ಹೆಣ್ಣುಮಗಳಿಗೆ Supreme Court suo motu case ತಗೊಂಡು ಅವ್ರಿಗೆ ಇಪ್ಪತ್ತೈದು ಇಪ್ಪತ್ತೈದು ಲಕ್ಷ ಕಾಂಪನ್ಸೇಷನ್ ಕೊಟ್ಟು ಆ ಕೇಸ್ನ ಡೆಲ್ಲಿಗೆ ಹಾಕಿದ್ರು. ಆ ನಂತರ ಬಿಜೆಪಿ ಎಂ ಎಲ್ ಎ suspend ಮಾಡ್ತಾರೆ. ಹತ್ರಾಸಲ್ಲಿ ಒಂದು ದಲಿತ ಹೆಣ್ಮಗಳ ಮೇಲೆ ಅತ್ಯಾಚಾರ ನಡೆಯುತ್ತೆ, ಇನ್ನು ದೊಡ್ಡ ಗಲಾಟೆ ಆಗುತ್ತೆ ಅಂತೇಳಿ ತಂದೆ ತಾಯಿಗೂ ಕೂಡ ಮುಖ ತೋರಿಸದೆ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಅವ್ರನ್ನ ಸುಟ್ಟಾಕಿರ್ತಕ್ಕಂಥ ನಿದರ್ಶನ ನಮ್ಮ ಮುಂದೆ ಇದೆ. ಮತ್ತೆ ದಲಿತರ ಮೇಲೆ ಮೊಸಳೆ ಕಣ್ಣೀರು ಹಾಕಿರ್ತಕ್ಕಂಥದ್ದು ನೀವು ಉಸ್ಮಾನ ಯೂನಿವರ್ಸಿಟಿನಲ್ಲಿ ವೇಮುಲ ಇರ್ಬೋದು, ಗುಜರಾತ್ ಅಲ್ಲಿ ದಲಿತರು ಮೀಸೆ ಬಿಟ್ಟಿದ್ದಕ್ಕೆ ಕೊಲೆ ಆಗಿರೋದು ನೋಡಿರ್ಬೋದು, ಕುದುರೆ ಸವಾರಿ ಮಾಡಿದ್ದಕ್ಕೆ ಆಗಿರ್ತಕ್ಕಂಥದ್ದು ನಾವು ನೋಡಿರ್ಬೋದು, ಮಾಡಿದ್ದಾರೆ. ಅದ್ರ ಜೊತೆಗೆ ಬಾಂಬ್ ಬ್ಲಾಸ್ಟ್ ಪ್ರಕಾರದಲ್ಲೂ ಸಹ ಹೇಳಿದ್ದಾರೆ, ಏನೋ ಕಾಂಗ್ರೆಸ್ ಬಂದ್ರೆ ರಸ್ತೆ ರಸ್ತೆ ಬಾಂಬ್ ಹಾಕ್ತಾರೆ ಅಂತ ಹೇಳಿ. ಮಂಗಳೂರು ಏರ್ಪೋರ್ಟ್ ಅಲ್ಲಿ ಒಬ್ರು ರಾವ್, ಅವ್ರ ಹೆಸರು ಆ ಆದಿತ್ಯ ರಾವ್ ಅಂತ ಹೇಳಿ ಏರ್ಪೋರ್ಟ್ ಅಲ್ಲಿ ಹೋಗಿ ಬಾಂಬ್ ಇಟ್ರು. ಅವ್ರನ್ನ ಪೊಲೀಸರು ಅರೆಸ್ಟ್ ಮಾಡಿದಾಗ ಅವ್ರಿಗೆ ಬುದ್ಧಿ ಭ್ರಮಣೆ ಆಗಿದೆ ಅಂತ. ಅದಲ್ಲದೆ ವಿನಾಯಕ್ ಬಾಳಿಗ ಅಂತ ಹೇಳಿ ಬಿಜೆಪಿ ಕಾರ್ಯಕರ್ತ ಆರ್ ಟಿ ಐ, ಅವನ್ನ ಕೊಲೆ ಮಾಡಿದ್ಯಾರು? ನಮೋ ಬ್ರಿಗೇಡ್ನ ಅಧ್ಯಕ್ಷ, ಅವನ್ನ ಇದುವರೆಗೂ ಸಹ ಅವನ್ನ ಅರೆಸ್ಟ್ ಮಾಡ್ತಾ ಇಲ್ಲ. ಮತ್ತೆ ಜಿಂದಗಿ ಮತ್ತು ರಾಯಚೂರಲ್ಲಿ ಯಾವ ಸಂಘಟನೆಯವರು ಪಾಕಿಸ್ತಾನ ಫ್ಲಾಗ್ ಆರಿಸಿದ್ರು ಅನ್ನೋದನ್ನ ಇವು ಭಾರತೀಯ ಜನತಾ ಪಾರ್ಟಿಯವರು ಹೇಳಬೇಕಾಗುತ್ತೆ. ಇವರ ಜೀವನ ಜನರ ಜನರ ಬಗ್ಗೆ, ರೈತರ ಬಗ್ಗೆ ಆಗಲಿ, ಮಹಿಳೆಯರ ಬಗ್ಗೆ ಆಗಲಿ, ವಿದ್ಯಾರ್ಥಿಗಳ ಬಗ್ಗೆ ಆಗಲಿ, ಇಂದ ಇದು ಕೇವಲ ಕಣ್ಣೊರೆಸೋ ಕೆಲಸ ಮತ್ತು ಅವರ ತಪ್ಪುಗಳನ್ನ ಮುಚ್ಚಾಕ್ಲಿಕ್ಕೋಸ್ಕರ ಮಾಡ್ತಕ್ಕಂಥದ್ದು ಅಂತ ಹೇಳಿ ನಾನು ಭಾರತೀಯ ಜನತಾ ಪಾರ್ಟಿಯವರಿಗೆ ಹೇಳಿ ಇಚ್ಛೆ ಬೀಳ್ತೇನೆ. ಏನಾದ್ರು ಪ್ರಶ್ನೆಗಳಿದ್ರೆ ಪಂಚಾಯತಿ ಮೆಂಬರ್ ಅಲ್ಲ, ದೇಶದ ಪ್ರಧಾನಮಂತ್ರಿ. ಆಸ್ತಿ ಪಾಸ್ತಿ ಜೀವವನ್ನ ಕಾಪಾಡ್ತಕ್ಕಂಥದ್ದು ಮೂಲಭೂತ ಜವಾಬ್ದಾರಿ. ಈ ಜವಾಬ್ದಾರಿಯನ್ನು ಅರಿ ಮರ್ತಿರೋ ರೀತಿಯಲ್ಲಿ ಕಾಣ್ತಾ ಇದೆ. ನಿನ್ನೆ ಮಾಡಿ ಹೇಳಿರ್ತಕ್ಕಂಥ ಹೇಳಿಕೆ ನೋಡಿದಾಗ ಯಾವುದೋ ಒಂದು ಸಮುದಾಯವನ್ನ ಗುರಿ ಮಾಡಿ ಹೇಳಿರ್ತಕ್ಕಂಥದ್ದು ಬಹಳಷ್ಟು ದೊಡ್ಡ.